ಫೈನಲಿ ನನ್ನ anniversary gift ಬಂದಾಯ್ತು. ಜ್ಯುವೆಲ್ರಿಗೆ ಮ್ಯಾಚ್ ಆಗುತ್ತೆ ಅಲ್ವಾ? ನನ್ನ ಬೇರೆ ಜ್ಯುವೆಲ್ರಿಗೆ ಮ್ಯಾಚ್ ಆಗುತ್ತೆ ಇದು. ಎಕ್ಸಾಕ್ಟ್ ಗ್ರಾಮ್ಗಿದೆ ಅಂತ.
ನನಗೇನೋ ಈ ತರ ತಗೋ ಅಂತ.
ಯಾವ್ದು ಇಷ್ಟ ಆಯ್ತು? ಹಾಕೊಂಡು ತೋರ್ಸು ನೀನು. ಹೇಗೆ ಕಾಣಿಸ್ತಿದೆ ಇದು? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಯಾಕ್ರಿ ಚೆನ್ನಾಗಿ ಮಣಿ ಇಷ್ಟ. ನನ್ಗೆ ಈಗ ಸೆಲೆಕ್ಟ್ ಮಾಡೋಕ್ಕೆ ಗೊತ್ತಾಗ್ತಿರ್ಲಿಲ್ಲ. ನನ್ಗೆ ಎರಡರಲ್ಲಿ ಕನ್ಫ್ಯೂಷನ್ ಇದೆ. ಆ ಎರಡರಲ್ಲಿ ಯಾವ ಚೆನ್ನಾಗಿ ಕಾಣಿಸ್ತಿದೆ ಅಂತ ಇವಾಗ ಲಕ್ಷಣ ಹೇಳ್ತಾ ಇದ್ದೆ. ತೆಗೆದು ತೋರಿಸು.
ಆಕ್ಚುಲಿ ಎರಡು ತುಂಬಾ ಚೆನ್ನಾಗಿದೆ, ಸರಿನಾ?
ಹಾಯ್ ಗಾಯ್ಸ್, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಮೇನ್ ಲೈಕ್ ಥಂಬ್ನೇಲ್ ನೋಡಿದ್ದಾಗೆ ನಿಮಗೆ ಗೊತ್ತಾಗಿರುತ್ತೆ. ಸೊ ಗೈಸ್, ಇವತ್ತು ಒಂದು ಫೈನಲಿ ನಾನು ನನ್ನ ಆ್ಯನಿವರ್ಸರಿ ಗಿಫ್ಟ್ನ ತಗೊಳಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ಆ್ಯನಿವರ್ಸರಿ ಮುಗಿದು ಆಲ್ರೆಡಿ 1.5 ಮಂತ್ ಆಗೋಯ್ತು. ಬಟ್ ಅಂದರೆ ನಮ್ಮದು ಸ್ಕೀಮ್ ಮೆಚೂರ್ ಆಗಿ ಕೂಡ 1.5 ಮಂತ್ ಆಯಿತು, ನಾವು ಹೋಗಿಲ್ಲ ಇನ್ನೂ. ಸೊ ಇವಾಗ ಟೈಮೇ ಸಿಕ್ಕಿರಲಿಲ್ಲ, ಮದುವೆ ಅದು ಇದು ಇದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ವಿ. ಸೊ ಅದಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ಇನ್ನೇನು ಇವಾಗ ಹೋಗೋಣ, because ಇವಾಗ ಈ ಮಂತ್ ಇನ್ನೇನು ಎಂಡ್ ಆಗಕ್ಕೆ ಬಂತು. ಈ ಮಂತ್ ಎಂಡ್ ಆಗಿಬಿಟ್ರೆ ನೆಕ್ಸ್ಟ್ ಇಯರ್ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಸೊ ತುಂಬ ಟೈಮ್ ಆಗಿಬಿಡುತ್ತೆ, ತುಂಬ ಲೇಟ್ ಆಗಿಬಿಡುತ್ತೆ. ಮತ್ತು ಅವರು ಸ್ಕೀಮ್ ಮೆಚೂರ್ ಆಗಿ 2 ಮಂತ್ಸ್ ಅಥವಾ 3 ಮಂತ್ಸ್ ಅಷ್ಟೇ ಅದಕ್ಕೆ ಇದ್ದಿರೋದು ಅಂತ ಹೇಳಿದರು. ಸೊ ಅದರೊಳಗಡೆ ನಾವು ಹೋಗ್ಬಿಟ್ಟು ಲೈಕ್ ನಮ್ಮ ಏನು gold ಇದೆಯೋ ಅದನ್ನ ಪರ್ಚೇಸ್ ಮಾಡಬೇಕು. ಇಲ್ಲಾಂದರೆ ಅವರು ಅಮೌಂಟ್ನ ಮತ್ತೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರಂತೆ ನಮ್ಮ ಅಕೌಂಟ್ಗೆ. ಸೊ ಸುಮ್ಮನೆ ಒಂದು 30-40 ಸಾವಿರ ವೇಸ್ಟ್ ಮಾಡ್ದಂಗೆ ಆಗುತ್ತೆ, because making charges ಅದೆಲ್ಲನೂ ಕೂಡ ಉಳಿಯುತ್ತಲ್ವಾ. ಸೊ ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಇವಾಗ ರೆಡಿ ಆಗಿದ್ದೀನಿ. ಇವಾಗ ಮಮ್ಮಿ ಮನೆ ಹತ್ರ ಹೋಗಿ, ಮಮ್ಮಿ ಮನೆ ಹತ್ರ ಇರುವಂಥ ಮಲಬಾರಲ್ಲೇ ಮಾಡಿಸಿದ್ದು. ಯಾವ ಮಲಬಾರಲ್ಲೂ ಬೇಕಾದರೂ ನೀವು ಪರ್ಚೇಸ್ ಮಾಡ್ಬೋದು. ಸೊ ನಾನು ಅಲ್ಲೇ ಹೋಗ್ಬಿಟ್ಟು ಅಲ್ಲಿ ಕಲೆಕ್ಷನ್ಸ್ ನೋಡಿದ್ದೆ, ಸ್ವಲ್ಪ ಚೆನ್ನಾಗಿತ್ತು ಅಂತ ಅನ್ನಿಸ್ತಿತ್ತು. ಅದಕ್ಕೆ ಹೋಗೋಣ ಇವತ್ತು ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಗೊತ್ತಿಲ್ಲ ಏನು ತಗೋಬೇಕು ಏನಿಲ್ಲ ಅನ್ನೋದು ಒಂಚೂರು ನನ್ನ ತಲೆಯಲ್ಲಿಲ್ಲ. ಒಂದೇ ಒಂದು ಏನಪ್ಪ ಅಂದರೆ ಅನ್ನಿಸ್ತಿದೆ ಬ್ಯಾಂಗಲ್ಸ್ ತಗೊಳ್ಳೋಣ ಅಂತ. Because ನಾನು ಬ್ಯಾಂಗಲ್ಸ್ ಮಮ್ಮಿ ಮಾಡಿಸಿದ ಬ್ಯಾಂಗಲ್ಸ್ನ ಹಾಕ್ಬಿಟ್ಟು ನಾನು ಚೋಕರ್ ತೊಗೊಂಡಿದ್ದಲ್ವ, ಸೊ ಬ್ಯಾಂಗಲ್ಸ್ನ ತಗೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಬಟ್ ಬ್ಯಾಂಗಲ್ಸ್ ತಗೊಳ್ಳೋದಕ್ಕೆ ಬ್ಯಾಂಗಲ್ಸ್ ಬಂದು ಒಂದು 30-35 ಗ್ರಾಮ್ಸ್ ಮೇಲಿದ್ರೆ ಚೆನ್ನಾಗಿರುತ್ತೆ ಆಯಿತಾ. ಅಟ್ಲೀಸ್ಟ್ ಕಡಿಮೆ ಅಂದರೂ 30 ಗ್ರಾಮ್ ಇರಬೇಕು, ಆವಾಗ ಸ್ವಲ್ಪ ಚೆನ್ನಾಗಿರುತ್ತೆ. ಬಟ್ 30 ಗ್ರಾಮ್ ಇವಾಗ ನನ್ನ ಬಜೆಟ್ ಇಲ್ಲ. ಸೊ ನೋಡಬೇಕು, ಅಲ್ಲಿಗೆ ಹೋಗ್ಬಿಟ್ಟು ಏನು ತೊಗೊತೀನಿ ಏನು ಅಂತ ಡಿಸೈಡ್ ಮಾಡ್ಕೊತೀನಿ. ಬಟ್ ಇವತ್ತು ನಾ ವ್ಲಾಗ್ನ ಹೀಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಆದಷ್ಟು ರಾ ಗಿಡಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಗೆ ಏನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ನಾನು ಏನು gold ತೊಗೋತೀನಲ್ವಾ ಅದು ನಿಮಗೆ ಇಷ್ಟ ಆಗುತ್ತೋ ಇಲ್ವೋ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಸೊ ಬನ್ನಿ ಇವಾಗ ಹೊರಡೋಣ.
ಸೊ ಗೈಸ್, ಫೈನಲಿ ನಮ್ಮದು ಏನಂತಾರದು ಸ್ಕೀಮ್ ಮೆಚೂರ್ ಆಗಿದೆ. ಆ್ಯಂಡ್ ನಾನು ಬ್ಯಾಂಗಲ್ಸ್ ತಗೊಳಕ್ಕೆ ಅಂತ ಬಂದಿದ್ದೀನಿ. ಸೊ ಅರೌಂಡ್ 20 ಗ್ರಾಮ್ಸ್ಗೆ ಬ್ಯಾಂಗಲ್ ನನ್ನ ಸ್ಕೀಮಲ್ಲಿ ಬಂದಿರೋದು 17.5 ಗ್ರಾಮ್ಸ್. ಬಟ್ ನಾನು ಅರೌಂಡ್ 20 ಗ್ರಾಮ್ಸಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಬ್ಯಾಂಗಲ್, because ಒಂದು ಬ್ಯಾಂಗಲ್ ನಾನು ಹಾಕ್ಬಿಟ್ಟೆ ಅಲ್ಲ, ಸೊ ಅದಕ್ಕೆ ಬ್ಯಾಂಗಲ್ ತಗೊಳ್ಳೋಣ ಅಂತ ಬಂದಿದ್ದೀನಿ. ಬಟ್ ಇದು ಈಚ್ ಬ್ಯಾಂಗಲೇ ಅರೌಂಡ್ ಎಷ್ಟು 14 ಗ್ರಾಮ್ಸ್ 15 ಗ್ರಾಮ್ಸ್ ಆ ಥರ ಇದೆ. ನೋಡಿ ಇದು ಹೇಗಿದೆ, ಚೆನ್ನಾಗಿದೆ ಅಲ್ವಾ ಇದು ಪ್ಯಾಟರ್ನ್ ಎಲ್ಲ. ಬಟ್ ನನಗೆ ಸಿಂಗಲ್ ಬ್ಯಾಂಗಲ್ ಇಷ್ಟ ಇಲ್ಲ, ನಂಗೆ ತಗೊಂಡ್ರೆ ಡಬಲ್ ಬ್ಯಾಂಗಲ್ ತಗೋಬೇಕು. ನೋಡೋಣ, ಸೊ ತಗೊಂಡ್ರೆ ಡಬಲ್ ಬ್ಯಾಂಗಲ್ ತಗೋಬೇಕು ಅಂತ ಆಸೆ ನನಗೆ. ಇಲ್ಲಾಂದ್ರೆ ಸುಮ್ಮನೆ ಒಂದು ನೆಕ್ಲೆಸ್ ತಗೋಬಿಡೋಣ ಅಂತ ಅನ್ಕೊಂತಾ ಇದ್ದೀನಿ. ಏನ್ ಮಾಡೋದು, ನಮ್ಮ ಪುನೀತ್ ಅಕ್ಕಂಗೆ ಕೇಳ್ತಾ ಇದ್ದೀನಿ, ಏನಾದರೂ ಎಕ್ಸ್ಟ್ರಾ ಕೊಡಿಸ್ತೀರೇನ್ರಿ ಆನಿವರ್ಸರಿ ಸ್ಪೆಷಲು? ಹೇಳು, ಪರವಾಗಿಲ್ಲ, ನಿನ್ ವಾಯ್ಸ್ ರೆಕಾರ್ಡ್ ಆಗುತ್ತೆ.
ಅಯ್ಯೋ, ಆಯ್ತು.
ಬಟ್ ಚೆನ್ನಾಗಿದೆ ಪ್ಯಾಟರ್ನ್ಸ್ ಎಲ್ಲ ನೋಡಿ, ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನಂಗೆ ಇದು ಇಷ್ಟ ಆಯ್ತು, ಇದು ಇಷ್ಟ ಆಯ್ತು. ನಿಂಗೆ ರೀ,
ಅಯ್ಯೋ, ಎರಡು ಇಷ್ಟ ಆಯ್ತು.
ನಿಂಗೆ ಯಾವ್ದು ಇಷ್ಟ ಆಗಿದೆ? ಎರಡು ಇಷ್ಟ. ಇದೆಲ್ಲ ಸ್ಟೋನ್ ಮೈನಸ್ ಆಗುತ್ತಲ್ವ ಈ ಸ್ಟೋನ್ಸ್ ಎಲ್ಲ?
ಅಂದ್ರೆ ನಿಮ್ಗೆ ಇವಾಗ ಸ್ಟೋನ್ ವ್ಯಾಲ್ಯೂ ರಿಟರ್ನ್ ಬರುತ್ತೆ, ನಿಮಗೆ ಫ್ಯೂಚರ್ಲಿ 75% ಸಿಗುತ್ತೆ.
ಮಲಬಾರಲ್ಲೇ ಕೊಡಿ
ಎನಿ ಮಲಬಾರ್ ಕೊಡ್ಬೋದು, ಅದಕ್ಕೇನಿಲ್ಲ. ಯಾವ ಮಲಬಾರ್ ಮಲಬಾರ್ ಯಾಕೆ any Malabar
ಅಲ್ಲ, no, if not Malabar then
outside almost.
ನಾನು ಕುತ್ಕೊಂತೀನಿ, ನೀವು ನನ್ನ ಅರ್ಧಂಬರ್ಧ ರೆಕಾರ್ಡ್ ಮಾಡ್ಬಿಡಿ.
ಸೊ ಗೈಸ್, ನನಗೆ gold scheme ಬಗ್ಗೆ ಪ್ರಾಪರಾಗಿ ನಮಗೆ ತಿಳಿಸ್ಕೊಡಿ Supriya ಅಂತ ಕೇಳ್ತಾ ಇದ್ದೀರಿ. ಸೊ ನಾನು gold scheme ಬಂದ್ಬಿಟ್ಟು ಮಲಬಾರ್ ಗೋಲ್ಡ್ಸ್ ಆ್ಯಂಡ್ ಡೈಮಂಡ್ಸಲ್ಲಿ ಹಾಕಿದ್ದು. ಅಲ್ಲಿ ಬಂದು ಮಂತ್ಲಿ ಬೇಸಿಸಲ್ಲಿ ನಾನು ಪೇ ಮಾಡ್ತಾ ಇದ್ದಿದ್ದು. ಸೊ ಮಂತ್ಲಿ ಇವಾಗ ನಂದು ಇದ್ದಿದ್ದು 10,000 ನಾನು ಮಂತ್ಲಿ ಮಂತ್ಲಿ ಪೇ ಮಾಡ್ತಾ ಹೋಗ್ತಿದ್ದೆ. ಆ್ಯಂಡ್ ಅದು ಬಂದು 11 ಮಂತ್ಸ್ ಸ್ಕೀಮ್ ಇರುತ್ತೆ. ಸೊ 11 ಮಂತ್ಸ್ ಮುಗಿದ ಮೇಲೆ ನೀವು ನಿಮಗೆ ಎಷ್ಟು gold ನೀವು ಕಟ್ಟಿರ್ತೀರಲ್ಲ, ಅದಕ್ಕೆ ಎಷ್ಟು gold ಬಂದಿರುತ್ತೋ ಅಷ್ಟು ಗೋಲ್ಡ್ಗೆ, ಅಷ್ಟು ಗ್ರಾಮ್ ಆಫ್ ಗೋಲ್ಡ್ಗೆ ಮೇಕಿಂಗ್ ಚಾರ್ಜಸ್ ಏನೂ ಇರೋದಿಲ್ಲ. ಸೊ ಈ ರೀತಿಯಾಗಿ ಸ್ಕೀಮ್ ಇರುತ್ತೆ. ಸೊ ನಾನು 11 ಮಂತ್ಸ್ ಕಟ್ಟಿದ್ದೆ. ಆ್ಯಂಡ್ ನನ್ನ ಒಂದು ಅಷ್ಟು ಲೈಕ್ 1,10,000 ಏನಿತ್ತಲ್ಲ ಅದು ಜಮಾ ಆಗಿತ್ತು. ಆ್ಯಂಡ್ ಅದಕ್ಕೆ 17 ಗ್ರಾಮ್ಸ್ ಅಷ್ಟು gold ನನಗೆ ಸಿಗ್ತಾಯಿತ್ತು. ಹಾಗೂ 17 ಗ್ರಾಮ್ಸ್ ಗೋಲ್ಡ್ಗೆ ನನಗೆ ಯಾವುದೇ ಥರದ ಮೇಕಿಂಗ್ ಚಾರ್ಜಸ್ ಇರಲಿಲ್ಲ. ಸೊ ಈ ರೀತಿಯಾಗಿ ಕಂಪ್ಲೀಟಾಗಿ ಸ್ಕೀಮ್ ಮೆಚೂರ್ ಆಗಿ ನನಗೆ ಸಿಕ್ಕಿದ್ದು. ಆ್ಯಂಡ್ GST ಎಲ್ಲ ನೀವು ಕಟ್ಟಲೇಬೇಕಾಗುತ್ತೆ ಗೈಸ್, ಜಸ್ಟ್ ನಿಮಗೆ ಮೇಕಿಂಗ್ ಚಾರ್ಜಸ್ ಮಾತ್ರ ಇರೋದಿಲ್ಲ. ಸೊ ಒಂದಷ್ಟು ಬಳೆಗಳನ್ನ ನೋಡಿದೆ, ಬಟ್ ನನಗೆ ಬಳೆಗಳಲ್ಲಿ ಯಾವುದು ಅಂದರೆ ನನಗೆ ತುಂಬ ಜಾಸ್ತಿ ವಾವ್ ಅನ್ನೋ ಥರ ಯಾವುದೂ ಅನ್ನಿಸ್ಲಿಲ್ಲ. ಎಲ್ಲ ಓಲ್ಡ್ ಪ್ಯಾಟರ್ನೇ ನನಗೆ ಸಿಗ್ತಾ ಇದ್ದಿದ್ದು. ನನಗೆ
ಸಿಂಗಲ್ ಬ್ಯಾಂಗಲ್ಸ್ ಬೇಡ, ನನಗೆ ಬೇಕು ಡಬಲ್ ಬ್ಯಾಂಗಲ್. ಡಬಲ್ ಬ್ಯಾಂಗಲ್ ಸಿಗ್ತಿಲ್ಲ. 20 ಗ್ರಾಮ್ಸ್ಗೆ ಮಾಡಿಸ್ಕೋಬೋದು ನಾನು ಡಬಲ್ ಬ್ಯಾಂಗಲ್.
ಅಂದ್ರೆ ನಿಮಗೆ ಡಿಸೈನ್ ಮೇಲೆ ವೆಯ್ಟ್ ಡಿಪೆಂಡ್ ಆಗುತ್ತೆ.
ಇಲ್ವಾ ಮ್ಯಾಮ್? ಲೈಟ್ ವೇಟ್ ಇದು ಗೈಸ್, ಬ್ಯಾಂಗಲ್ಸ್ ಅಷ್ಟು ಇಷ್ಟ ಆಗ್ತಾ ಇಲ್ಲ. ಸೊ ನೆಕ್ ಪೀಸ್ ನೋಡೋಣ ಅಂತ ಬಂದೆ. ನೆಕ್ ಪೀಸಲ್ಲಿ ಇದು ನನ್ನ ಬೇರೆ ಜ್ಯುವೆಲ್ರಿಗೆ ಮ್ಯಾಚ್ ಆಗುತ್ತೆ ಅಲ್ವಾ?
ಹ್ಞೂ,
ನನ್ನ ಬೇರೆ ಜ್ಯುವೆಲ್ರಿಗೆ ಮ್ಯಾಚ್ ಆಗುತ್ತೆ ಇದು.
ಬ್ಯಾಂಗಲ್ಸಲ್ಲಿ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ ಅಂತ ಸರಿ ಆಯಿತು, ನೆಕ್ಲೆಸಸ್ ಆದರೂ ನೋಡೋಣ, ಅಂದರೆ ಕಡಿಮೆ ಗ್ರಾಮ್ಗೆ 15-16 ಗ್ರಾಮ್ಗೆ ಚಿಕ್ಕ ಪುಟ್ಟದ ನೆಕ್ಲೆಸ್ ಸಿಗುತ್ತಲ್ವ, ಸೊ ಆ ರೀತಿಯಾಗಿ ನೋಡೋಣ ಅಂತ ಅಂದ್ಕೊಂಡು ಬಂದೆ. ಆ್ಯಂಡ್ ಇಲ್ಲಿ ಬಂದು ನೋಡಿದಾಗ ಅಷ್ಟು ಕಡಿಮೆ ಗ್ರಾಮ್ಸಲ್ಲಿ ಇರಲಿಲ್ಲ, ಎಲ್ಲ ಅಬೌವ್ ಲೈಕ್ 20 ಗ್ರಾಮ್ಸೇ ಇದ್ದಿದ್ದು. ಆ್ಯಂಡ್ ನನ್ನ ಬಜೆಟ್ ಅಷ್ಟಿರಲಿಲ್ಲ, because ನಾನು ಫಿಕ್ಸ್ ಆಗಿಬಿಟ್ಟೆ ಹೋಗಿದ್ದೆ ತಲೆಯಲ್ಲಿ, ಇಲ್ಲ ನನಗೆ ಎಷ್ಟು ಗ್ರಾಮ್ ಬಂದಿದೆಯೋ ಅಷ್ಟು ಗ್ರಾಮಲ್ಲಿ ಮಾತ್ರ gold ತಗೋಬೇಕು, because ಇವಾಗ ನನಗೂ ಕೂಡ ಬೇರೆ ಬೇರೆ ಕಮಿಟ್ಮೆಂಟ್ಸ್ ಎಲ್ಲ ಇದೆ ಅಲ್ವಾ, ಸೊ ಅದಕ್ಕೇ ಫಿಕ್ಸ್ ಆಗಿಬಿಟ್ಟು ಹೋಗಿದ್ದೆ. ಹಾಗೂ ನನಗೆ ತುಂಬ ಕನ್ಫ್ಯೂಷನ್ ಆಗ್ತಾಯಿತ್ತು ಅಂತ ಮತ್ತೆ ನಂದುನ ಕರೆಸ್ದೆ. ನಂದು ಕೂಡ ಹಾಗೆ ಬಂದಳು, ಮನೆ ಹತ್ರನೇ ಅಲ್ವಾ, ಸೊ ಅವಳು ಕೂಡ ಬಂದಳು, ನೋಡಿ ಸೆಲೆಕ್ಟ್ ಮಾಡೋಣ.
ಹೇಗಿದೆ?
ಚೆನ್ನಾಗಿದೆ.
ಇನ್ನೊಂದು 13 ಗ್ರಾಮ್ ಜಾಸ್ತಿ. ಫಿಕ್ಸ್ ಮಾಡಿಸ್ಬಿಡ್ತೀನಿ ಬಿಡು.
ಏನೋ ಮಾಡಿಸ್ತೀನಿ.
ಸೊ ಒಂದಷ್ಟು ಪ್ಯಾಟರ್ನ್ಸಲ್ಲಿ ನನಗೆ ಲಾಸ್ಟಲ್ಲಿ ಹಾಕೊಂಡಿದ್ನಲ್ಲ ಈ gold ಬೀಡ್ಸ್, ಇದು ತುಂಬ ಜಾಸ್ತಿ ಇಷ್ಟ ಆಯಿತು. ಆ್ಯಂಡ್ ಇದು ಒಂದಿಷ್ಟು ಶಾರ್ಟ್ ಲಿಸ್ಟ್ ಮಾಡಿ ಇಟ್ಟಿದ್ದು.
ನನ್ನ ಡಿಸೈನ್ ನಂಗೆ ಪರ್ಸ್ನಲಿ ಎಷ್ಟು ಇಷ್ಟ ಆಗಿದೆ,
ಡಿಸೈನ್ ಚೆನ್ನಾಗಿದೆ ಕಣೆ ಅದು.
ನಿನಗೆ ಇಷ್ಟ ಆಯಿತು?
ಇಲ್ಲ, ಡಿಸೈನ್ ಚೆನ್ನಾಗಿದೆ. ಬೆಲ್ ಲಕ್ಷ್ಮಿ ಅದೆಲ್ಲ ಇದೆ. ಇದೊಂಥರ ಚೆನ್ನಾಗಿದೆ ಡಿಸೈನು, ಸಖತ್ತಾಗಿ ಕಾಣುತ್ತೆ.
ಹ್ಞೂ, ತಗೋ ಇದನ್ನು.
ಯಾವ್ದು ತಗೊಳ್ಳಿ? ಅದು ಎಕ್ಸಾಕ್ಟ್ ಗ್ರಾಮ್ಗಿದೆ ಅಂತ
ಎಕ್ಸಾಕ್ಟ್ ಗ್ರಾಮ್ ಇದೆ.
ನಂಗೆ ಗೊತ್ತು, ನೀನು ಎಂತ ಕಳ್ಳ ಅಂತ. ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆ.
ಸೊ ಒಂದಷ್ಟು ಡಿಸೈನ್ಸ್ ಎಲ್ಲ ನೋಡಿದ್ಮೇಲೆ ನನಗೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಪುನೀತ್ ಅದೊಂದು ತಗೋ ಅಂದರು, ಬಟ್ ನಂಗೆ ಅದು ಕೂಡ ಅಷ್ಟು ಲೈಕ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸರಿ ಮತ್ತೆ ಇನ್ನೊಂದು ದಿವಸ ಬರೋಣ ಬಿಡು ಅಂತ ಹೇಳಿಬಿಟ್ಟು ಮಮ್ಮಿನೂ ಕರ್ಕೊಂಡು ಬರ್ತೀನಿ, ನನಗೆ ಯಾಕೋ ಇವತ್ತು ಆಗ್ತಾಯಿಲ್ಲ ಸೆಲೆಕ್ಟ್ ಮಾಡೋದಕ್ಕೆ ಅಂತ ಹೇಳಿ ವಾಪಸ್ ಬಂದುಬಿಟ್ವಿ. ಇದೊಂದು ಡಿಸೈನ ಮಾತ್ರ ಎತ್ತಿಡೋಕ್ಕಾದರೆ ಎತ್ತಿಡಿ ಅಂತ ಹೇಳಿದೆ, ಬಟ್ ಅವರು ಫಿಕ್ಸ್ ಮಾಡಲಿಲ್ಲ ಅಂದರೆ ಎತ್ತಿಡೋಕ್ಕಾಗಲ್ಲ, ಮತ್ತು ಫಿಕ್ಸ್ ಮಾಡಿದ್ಮೇಲೆ ನೀವು ಅದನ್ನೇ ತೊಗೋಬೇಕು ಅಂದರು. ಸೊ ನಾನು ಫಿಕ್ಸ್ ಕೂಡ ಮಾಡಿಸ್ಲಿಲ್ಲ.
ಏನೇ ಅಕ್ಕ, ಜ್ಯೂಸ್ ಗೀಸು ಜೋರಾಗಿ ನಡೀತಾ ಐತೆ.
ಎಸ್, ಜ್ಯೂಸ್ ಮಾಡೋಣ ಅಂತ. ಸೊ ಗೈಸ್, ಆ್ಯಕ್ಚುಲಿ ನಾವು ಇವಾಗ gold ತಗೊಬರೋಕ್ಕೆ ಹೋಗಬೇಕು. ಊಟ ತಿಂಡಿ ಸ್ವಲ್ಪ ಲೇಟಾಗಿ ಮಾಡಿದ್ವಿ, ಅದಕ್ಕೆ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡ್ತಾ ಇದ್ದೀನಿ. ಸೊ Orange juice. Actually ನಮ್ಮೆಲ್ರಿಗೂ ಇಷ್ಟ ಆರೆಂಜ್ ಜ್ಯೂಸ್, ಮತ್ತು ಫ್ರೆಶ್ ಆಗಿರಬೇಕು. ಆರೆಂಜ್ ಜ್ಯೂಸ್ ಏನಪ್ಪ ಅಂದರೆ ಮಾಡಿ ತುಂಬ ಹೊತ್ತಾದ್ಮೇಲೆಲ್ಲ ಕುಡಿದ್ರೆ ಕಹಿ ಆಗಿಬಿಡುತ್ತೆ. ಸೊ ಅದಕ್ಕೆ ಫ್ರೆಶ್ ಆಗಿ ಇವಾಗ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ಜ್ಯೂಸರ್. ಸೊ ಇದು ಬಂದು ಅಗ್ಯಾರದ್ದು ಎಲೆಕ್ಟ್ರಿಕ್ ಸಿಟ್ರಿಕ್ಸ್ ಜ್ಯೂಸರ್. ತುಂಬ ಚೆನ್ನಾಗಿದೆ ಅಂತ ಇದ್ರ ರಿವ್ಯೂ ನೋಡಿದೆ. ಸೊ ಇದನ್ನ ತಗೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಮೇನ್ ಏನಪ್ಪ ಅಂದರೆ ಈ ಥರ ಸಿಟ್ರಿಕ್ ಫ್ರೂಟ್ಸ್ ಇರುತ್ತಲ್ಲ, ಸ್ಪೆಷಲಿ ಈ ಥರ ಆರೆಂಜ್, ಮೂಸಂಬಿ, ಲೆಮನ್. ಸೊ ಈ ರೀತಿಯಾದಂಥ ಸಿಟ್ರಿಕ್ಸ್ ಫ್ರೂಟ್ದು ಜ್ಯೂಸ್ನ ತುಂಬ ಚೆನ್ನಾಗಿ ಮಾಡುತ್ತೆ ಇದು. ಸೊ ರಿವ್ಯೂ ಎಲ್ಲ ನೋಡಿದೆ, ಹಾಗೆ ತಗೊಂಡೆ. ಇರಲಿ, ಮನೇಲಿ ಇರಬೇಕು ಈ ಥರದ್ದೆಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. Because ನಾವು ಮಾಮೂಲಿ ಮಿಕ್ಸಿನಲ್ಲಿ ಮಾಡಿದ್ರೆ ಏನು ಗೊತ್ತಾ, ಅದನ್ನ ಹಿಂಗೆ ಸೋಸು ಮತ್ತು ಅದನ್ನ ಹಿಂಗೆ ಇನ್ನೊಂದ್ಸತಿ ರುಬ್ಬು, ಅದು ಅದು ಇದು ಎಲ್ಲ ತುಂಬ ತಲೆನೋವು. ಅದಕ್ಕೆ ಇದೊಂದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತರಿಸ್ದೆ. ಅಗ್ಯಾರದು ತುಂಬಾ ಚೆನ್ನಾಗಿದೆ, ನೋಡೋಕ್ಕೂ ಅಷ್ಟೇ ತುಂಬ ಕ್ಲಾಸಿಯಾಗಿ ಕಾಣಿಸ್ತಾ ಇದೆ ಗೈಸ್. ನೋಡಿ, ಆ್ಯಕ್ಚುಲಿ ಇದನ್ನ ನಾನು ಕಂಪ್ಲೀಟ್ ಸೆಟಪ್ ಮಾಡ್ತೀನಲ್ಲ, ಆವಾಗ ನಿಮಗೆ ಗೊತ್ತಾಗುತ್ತೆ. ಸೊ ಗೈಸ್, ಇದು ಯಾವ ಥರ ಜ್ಯೂಸರ್ ಅಂದರೆ ಎಲ್ಲ ಥರನೂ ಫ್ರೂಟ್ಸ್ನ ನೀವು ಇದರಲ್ಲಿ, ಬರೀ ಸಿಟ್ರಿಕ್ ಫ್ರೂಟ್ಸ್ ಅಂತಲೇ ಅಲ್ಲ, ಎಲ್ಲ ಥರದ fruits like apple, grapes, pomegranate ಎಲ್ಲನೂ ಕೂಡ ನೀವು ಇದರಲ್ಲಿ ಆರಾಮಾಗಿ ಜ್ಯೂಸ್ ಮಾಡ್ಬೋದು. ಸೊ ಆ ರೀತಿಯಾದಂಥದ್ದು. ಆ್ಯಂಡ್ ಫಸ್ಟ್ ಬಂದು ಇದು ಬಂದು ಅದ್ರದ್ದು ಕಪ್ ಅಂತ ಕರೀತಾರೆ ಇದನ್ನ. ಸೊ ಈ ಕಪ್ನ ನಾನು ವಾಶ್ ಮಾಡಿದೆ, ಆ್ಯಕ್ಚುಲಿ ಪ್ರತಿಯೊಂದನ್ನು ವಾಶ್ ಮಾಡಿ ಇವಾಗ ಮಾಡ್ತಾ ಇದ್ದೀನಿ. ಸೊ ಯಾವುದೇ ಒಂದು ಹೊಸ ವಸ್ತು ತೊಗೊಳಕ್ಕೆ ಮುಂಚೆ ಅದನ್ನ ಅದರಲ್ಲಿ ಏನೇ ಮಾಡೋಕ್ಕೆ ಮುಂಚೆ ವಾಶ್ ಮಾಡಿ. ಸೊ ಇವಾಗ ಇಲ್ಲಿ ನೋಡಿ, ಇದನ್ನ ಇದು ಹಾಕ್ಬಿಟ್ಟು ಪ್ರೆಸ್ ಮಾಡಿ ಇದನ್ನ ಲಾಕ್ ಮಾಡಿದ ತಕ್ಷಣ ಇದು ಲಾಕ್ ಆಗಿಬಿಡುತ್ತೆ. ಸೊ ಇದು ಕಂಪ್ಲೀಟಾಗಿ ಲಾಕ್ ಆಗಿದೆ. ಹಾಗೂ ಇದು ಬಂದು ಜ್ಯೂಸರ್ ಕ್ಯಾಪ್, ಅಂದರೆ ಜ್ಯೂಸಿಂಗ್ದು ಈ ಥರ ಮಾಡುತ್ತಲ್ಲ ಅದು. ಯೂಶ್ವಲಿ ನಾವು ಆರೆಂಜ್ ಜ್ಯೂಸ್ನ ಹೇಗೆ ಕೈಯಲ್ಲೇ ಹಿಂಗೆ ಹಿಂಗೆ ಈ ಥರ ಎಲ್ಲ ಮಾಡಿ ಜ್ಯೂಸ್ ತೆಗಿತಿದ್ವಲ್ಲ, ಅದಕ್ಕಿಂತ ಇದು ಬೆಸ್ಟ್ ಮೆಥಡ್. ಅಂದರೆ ಒಂದು ಬಟನ್ ಪ್ರೆಸ್ ಮಾಡ್ತಿದ್ದಂಗೆ ನಮಗೆ ಜ್ಯೂಸ್ ಬರುತ್ತೆ, ಆ ರೀತಿ ಅದು ಆಗಿದೆ. ಸೊ ಬನ್ನಿ ಇವಾಗ ತೋರಿಸ್ತೀನಿ. ಆ್ಯಂಡ್ ಇದು ಬಂದು ಕ್ಯಾಪ್, ಈ ಕಪ್ದು ಕ್ಯಾಪ್, ಓಕೆನಾ? ಸೊ ಫಸ್ಟ್ ಬಂದು ಆರೆಂಜ್ನ ತಗೊಂಡು ಈ ರೀತಿಯಾಗಿ ಕಟ್ ಮಾಡಿದ್ದೀನಿ ಗೈಸ್, ಎರಡು ಪೀಸ್ ಮಾಡಿದ್ದೀನಿ. ತುಂಬ ಜನ ಮಕ್ಕಳಿಗೆ ಆರೆಂಜ್ ಹೀಗೆ ತಿನ್ನೋಕೆ ಇಷ್ಟ ಇರಲ್ಲ. ಸೊ ಆ ಟೈಮಲ್ಲಿ ನೀವು ಈ ಥರ ಜ್ಯೂಸ್ ಮಾಡಿ ಮಾಡಿ ಕೊಡ್ಬೋದು. ಸೊ ಇದನ್ನು ಇವಾಗ ಇಲ್ಲಿಗೆ ಪ್ಲೇಸ್ ಮಾಡಿ ಇದನ್ನು ನೋಡಿ, ಇಲ್ಲಿದೆಯಲ್ಲ, ಇಲ್ಲಿ ನೋಡಿ, ಹೀಗೆ ಹಾಕಿ ಲಾಕ್ ಆಯಿತು. ಸೊ ಈ ರೀತಿಯಾಗಿ ಇದನ್ನ ಲಾಕ್ ಮಾಡಬೇಕು. ಆ್ಯಂಡ್ ಇದ್ರದ್ದು ಈ ಥರ ಕಾರ್ಡ್ನ ಕೊಟ್ಟಿದ್ದಾರೆ, ತುಂಬಾ ಲೆಂದಿ ಕಾರ್ಡ್, 1.2 mm ಅಷ್ಟು ಇದ್ರದ್ದು ಕಾರ್ಡ್ ಇದೆ.
ಹಾಗೂ ಇದ್ರದ್ದು ಕೆಪಾಸಿಟಿ ಬಂದು 200 ml ಇದೆ. ಪವರ್ ಬಂದು 80 ವ್ಯಾಟ್ ಮತ್ತು ವೋಲ್ಟೇಜ್ ಬಂದು 220 to 240 volt ಅಷ್ಟು ವೋಲ್ಟೇಜ್ ಬೇಕಾಗುತ್ತೆ 50 ಹರ್ಟ್ಸ್ಗೆ. ಹಾಗೂ ಇದು ಬಂದು 1 ಇಯರ್ ವಾರಂಟಿ ಜೊತೆಗೆ ಕೂಡ ಬರುತ್ತೆ.
ಇಲ್ಲಿ ಇದ್ರದ್ದು ಕ್ಯಾಪ್ ಇದೆ, ಈ ಕ್ಯಾಪ್ನ ಹಿಂಗೆ ಓಪನ್ ಮಾಡ್ತಾ ಇದ್ದೀನಿ ಅಷ್ಟೇ ಗೈಸ್.
ಇಲ್ಲಿ ನೋಡಿ ಸ್ವಲ್ಪ.
ಝೂಮಲ್ಲಿ ಮಾಡಿದ್ನಾ?
ಝೂಮ್ ಮಾಡ್ತಾ ಇದ್ದೀನಿ.
ಎಲ್ಲಾನು ತಗೊಂಡ್ಬಿಟ್ಟಿದೆ ಕಣೆ. ಒಂದು ಆರೆಂಜ್ ಪಲ್ಪ್ ಫುಲ್ ಕಂಪ್ಲೀಟ್ ಆಗಿ ನೋಡಿ, ಇದರಲ್ಲಿ ಏನೂ ಇಲ್ಲ ಸಿಪ್ಪೆ ಬಿಟ್ಟರೆ, ಲಿಟ್ರಲಿ ಏನೂ ಇಲ್ಲ ಸಿಪ್ಪೆ ಬಿಟ್ಟರೆ. ಸೊ ಈ ರೀತಿಯಾಗಿ ನಮ್ಮ ಜ್ಯೂಸ್ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಹಾಗೂ ಇಲ್ಲಿ ನೋಡಿ ಎಕ್ಸ್ಟ್ರಾಸ್, ಈ ಪಲ್ಪ್ದು ಎಕ್ಸ್ಟ್ರಾ ಇರುತ್ತಲ್ಲ, ಇದರಲ್ಲಿ ಲಿಟ್ರಲಿ ಜ್ಯೂಸೇ ಇಲ್ಲ, ಆ ರೀತಿಯಾಗಿದೆ. ಸೊ ಪ್ಯೂರ್ ಒಂದು ಆರೆಂಜ್ದು ಜ್ಯೂಸ್ ಎಷ್ಟು ಬಂದಿದೆ ನಮಗೆ.
ಇಲ್ಲ, ಜಾಸ್ತಿ ಇದೆ. ಚೆನ್ನಾಗೈತಾ?
So guys, literally full complete orange ಪಲ್ಪ್ನ ತೆಗೆದು ಇದ್ರದ್ದು ಜ್ಯೂಸ್ ಮಾಡಿಕೊಟ್ಟಿದ್ದೆ. ಆ್ಯಂಡ್ ಒಂದಿಷ್ಟು ಜ್ಯೂಸ್ ಇವಾಗ ಒಂದು ಸ್ವಲ್ಪ ಕುಡ್ದೆ ಕೂಡ. ಸೊ ಒಂದಿಷ್ಟು ಜ್ಯೂಸ್ ಲೈಕ್ ಆಲ್ಮೋಸ್ಟ್ ಒಂದು ಅರ್ಧ ಲೋಟ ಅಷ್ಟು ಈ ಒಂದು ಗ್ಲಾಸಲ್ಲಿ ಜ್ಯೂಸ್ ಸಿಕ್ಕಿದೆ ನಮಗೆ. ಸೊ ಒಂದು ಆರೆಂಜಲ್ಲಿ ಎಷ್ಟು ಜ್ಯೂಸ್ ಬರುತ್ತೋ ಅದೆಲ್ಲ ಕಂಪ್ಲೀಟಾಗಿ ಸಿಕ್ಕಿದೆ. ಏನಪ್ಪ ಅಂದರೆ ಇದು ತುಂಬಾ ಹೆಲ್ದಿ, because ನಾವು ಹೊರಗಡೆ ಹೋಗ್ಬಿಟ್ಟು ಜ್ಯೂಸ್ ಕುಡಿತೀವಿ ಅಂತಂದರೆ ಅವ್ರು ಅದಕ್ಕೆ ಒಂದಷ್ಟು ಐಸು, ಒಂದಷ್ಟು ಸಕ್ಕರೆ, ಅಷ್ಟು ನೀರು ಅದೆಲ್ಲನೂ ಹಾಕ್ಬಿಟ್ಟು ಮಾಡಿರ್ತಾರೆ. ಬಟ್ ಇದೇನಪ್ಪ ಅಂದರೆ ನಾವು ಮನೇಲೇ ಈಸಿಯಾಗಿ ಮಾಡ್ಕೋಬೋದು, ಮತ್ತು ತುಂಬಾ ಹೆಲ್ದಿ ಕೂಡ. ಸೊ ಅದಕ್ಕೇ ನಾನು ಈ ಥರ ಜ್ಯೂಸನ್ನು ತರಿಸಿದ್ದು, because ನಮ್ಮ ಅಮ್ಮಂಗೆ ಬಂದ್ಬಿಟ್ಟು ಫಸ್ಟ್ ಆಫ್ ಆಲ್ ಸ್ವಲ್ಪ ಈ ಥರ ಲೋ BP ಎಲ್ಲ ಜಾಸ್ತಿ ಇದೆ ಅಲ್ವಾ, ಅವಾಗ ಅವಾಗ ಒಂದೊಂದು ಜ್ಯೂಸ್ ಮಾಡ್ಕೊಂಡು ಕುಡೀಲಿ ನಮ್ಮಮ್ಮನೂ ಅಂತ ಹೇಳ್ಬಿಟ್ಟು. ನೋಡೋಣ ನಮ್ಮಮ್ಮ ಎಷ್ಟು ಯೂಸ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ತರ್ಸಿದ್ದೀನಿ. ಆ್ಯಂಡ್ ಜ್ಯೂಸ್ ಮಾತ್ರ ಸೀರಿಯಸ್ಲಿ ಹೇಳ್ತಿದ್ದೀನಿ, ಒಂದು ಸ್ವಲ್ಪನೂ ಶುಗರ್ ಹಾಕಿಲ್ಲ. ಲೈಕ್ ನೀವು ಮುಂದೆ ಇವಾಗ ಮಾಡಿ ತೋರಿಸ್ತೆ ಅಲ್ವಾ, ಶುಗರ್ ಹಾಕಿಲ್ಲ, ಏನೂ ಇಲ್ಲ, ಅಷ್ಟೇ ಸ್ವೀಟ್ ಆಗಿದೆ. ಸೊ ಇದೇ ರೀತಿಯಾಗಿ ನೀವು ಕೂಡ ಬೇರೆ ಬೇರೆ ಫ್ರೂಟ್ಸ್ನ ಯೂಸ್ ಮಾಡಿಕೊಂಡು ಜ್ಯೂಸಸ್ನ ಮಾಡ್ಕೋಬೋದು. ನಂಗೆ ತುಂಬ ಯೂಸ್ಫುಲ್ ಅನ್ನಿಸ್ತು ಇದು, because ಮತ್ತೆ ಮತ್ತೆ ಸೋಸು ಅದು ಇದು ಆ ಥರ ಎಲ್ಲ ಏನೂ ಇಲ್ಲ, ಒಂದೇ ಸತಿ ಗ್ಲಾಸ್ ಇಟ್ಟೆ ಫ್ರೂಟ್ಸ್ ಹಾಕ್ತೆ ಜ್ಯೂಸ್ ರೆಡಿ, ಆ ಥರ ಇದೆ. ಸೊ ಸಖತ್ತಾಗಿದೆ, ನಾನು ಡೆಫಿನೆಟ್ಲಿ ರೆಕಮೆಂಡ್ ಮಾಡ್ತೀನಿ. ನಿಮ್ಗೆ ಏನಾದರೂ ಬೇಕು ಅಂತ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಆ್ಯಂಡ್ ನಿಮ್ಮ ಹತ್ರ ಆಲ್ರೆಡಿ ಇದೆ ಈ ಥರ ಜ್ಯೂಸರ್ ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಬನ್ನಿ ಇವಾಗ ವೀಡಿಯೋನ ಕಂಟಿನ್ಯೂ ಮಾಡೋಣ.
ನನಗೇನೋ ಈ ಥರ ತಗೋ ಅಂತ.
ಯಾವ್ದು ಇಷ್ಟ ಆಯಿತು? ಹಾಕೊಂಡು ತೋರಿಸು ನೀನು.
ಚೆನ್ನಾಗಿದೆ, ಚೆನ್ನಾಗಿದೆ. ಇದನ್ನ ಇಟ್ಕೊಂಡು ತೋರ್ಸು.
ಈ ಥರ ಒಂದು 25 ಗ್ರಾಮ್ಸ್ ಇದೆ.
ಅಷ್ಟು ಬೇಡ, 20 ಒಳಗೆ.
5 ಗ್ರಾಮ್ ಜಾಸ್ತಿ ಅಷ್ಟೇ. ಚೆನ್ನಾಗಿದೆ ನೋಡಿ ನಿಮಗೆ.
ನಾನು ಆಲ್ಮೋಸ್ಟ್ gold ಗೆ ತುಂಬಾ ಇನ್ವೆಸ್ಟ್ ಮಾಡ್ಬಿಟ್ಟಿದ್ದೀನಿ. ಇದು ನನ್ನ ಸ್ಕೀಮ್ ಇತ್ತು ಅಂತ ಅಷ್ಟೇ. ಇನ್ನೊಂಚೂರು ಕೆಳಗೆ ಮಾಡಬೇಕು, ಇನ್ನೊಂಚೂರು ಕೆಳಗೆ, ಇನ್ನೊಂಚೂರು ಕೆಳಗೆ ಮಾಡು. ಹಾಂ ಮಾಡಿ, ಇವಾಗ ಇಟ್ಕೊ.
ಇದೇನಿದ ಇದು?
ಹ್ಞೂ ಅಷ್ಟೇ ಅಷ್ಟೇ, ಇಷ್ಟಕ್ಕೆ ಇಟ್ಕೋಬೇಕು.
ಅದು
ಅದನ್ನು ಹಂಗೇನೆ.
ಅದು ಇಲ್ಲಿ ಇಟ್ಕೊಂಡಿದ್ದೆ ನಾನು.
ಹ್ಞೂ
ಹೌದಾ?
ಇರೋ, ಇತ್ತ ಕೈ ತೆಗಿ. ಹಾಂ ಇವಾಗ ಇಟ್ಕೊ, ಇಟ್ಕೊ ಹಂಗೆ ಹಂಗೆ. ಇದು ಚೆನ್ನಾಗಿ
ಇದು ತೋರಿಸಿ.
ಹೇಗಿದೆ? Okay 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 okay. ನನಗೂ ಅಷ್ಟೇ. ಇದೇಗಿದೆ. ಯಾಕ್ರಿ ಚೆನ್ನಾಗಿದೆ? ಮಣಿ ಇಷ್ಟ. ಪಿಂಕ್ ಸ್ಯಾರೀಸ್ಗೆಲ್ಲ ತುಂಬ ಚೆನ್ನಾಗಿದೆ. ಇದೆಯಾ? ಚೆನ್ನಾಗಿದೆಯಾ ಮಮ್ಮಿ?
ಯಾವ ಸ್ಕೀಮ್ ಯಾವ ಮರಿಬೇಡ ಮೇಡಮ್.
ಹೇಗೆ ಕಾಣಿಸ್ತಿದೆ ಮಮ್ಮಿ ಇದು?
ಚೆನ್ನಾಗಿ ಕಾಣಿಸ್ತು.
ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಇದು ತಗೊಳ್ಳ, ಪಿಂಕ್ ತಗೊಳ್ಳ. ಸರ್, ಇನ್ನೂ ಯಾವ ಡಿಸೈನ್ಸ್ ತಂದಿದ್ದೀರಾ?
ಇದಿದೆ ನಿಮಗೆ
ಹಂಗೆ ಹಂಗೆ ತೋರಿಸಿ ಯಾವ ಡಿಸೈನ್.
ಏನ್ ನೆಕ್ಲೆಸ್ ಮಮ್ಮಿ?
ಹಾಗೆ ನೋಡ್ದಲ್ಲ ಆಗ್ಲೇ, ಚೆನ್ನಾಗಿ ಕಾಣಿಸ್ತಿತ್ತು ಹಾಕೊಂಡ್ಮೇಲೆ.
ಅದೇ ಹೇಗಿದೆ ಅಂತ ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತಾ?
ಇದು ಬರುತ್ತೆ ನಿಮಗೆ ಸಿಂಗಲ್.
ಇದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್
ಡಿಫ್ರೆಂಟ್ ಆಗಿದೆ, ಡಿಫ್ರೆಂಟ್ ಆಗಿದೆ ನಿಮಗೆ.
ನನ್ನ ಸೆಟ್ಸ್ಗೆ ಯಾವುದಕ್ಕೂ ಇದು ಮ್ಯಾಚ್ ಆಗಲ್ಲ.
ಅಲ್ಲ ಸೆಟ್ ನಿಮಗೇನು ಗೊತ್ತಾ, ನಿಮಗೆ ಸಿಂಗಲ್ ಎಲ್ಲ ಹಾಕಿದ್ರು ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ.
ಅದು ಸಿಂಗಲ್ ಆಗಿ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ.
ಇವಾಗ ಏನಾದರೂ ನಿಮಗೆ ಸ್ಮಾಲ್ ಸ್ಮಾಲ್ ಫಂಕ್ಷನ್ ಎಲ್ಲ ಹೋದಾಗ ಹೆವಿಕ್ಕಿಂತ ಚೆನ್ನಾಗಿ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ ಇದು.
ಅದು ನನ್ನ ಸ್ಕಿನ್ ಟೋನೇ ಇದೆ, ಅದು ಗೊತ್ತೇ ಆಗ್ತಿಲ್ಲ ಅದು.
ಓಕೆ.
ಇದು 14 ಗ್ರಾಮ್ ಏನೋ ಇದೆ ನೋಡಿ.
ಈ ತರ ನಕಾಶ್ ಪ್ಯಾಟರ್ನ್ ಅಲ್ಲೇ ಇಲ್ವಾ ಇನ್ನು?
ಲೈಟ್ ವೇಟ್ ಅಲ್ಲಿ ಇದೆ ಅದು. ಅದನ್ನ ನಾಳೆ ತೋರಿಸಿ, ಅದೇ ವೇಟ್ ಎರಡೇ ಪೀಸ್ ಇದೆ.
ಓಕೆ ಗೈಸ್, ಸೊ ಲಚ್ಚು ಕೂಡ ಬಂದಾಯ್ತು. ಲಚ್ಚುಗೆ ನನ್ಗೆ ಈಗ ಸೆಲೆಕ್ಟ್ ಮಾಡೋಕ್ಕೆ ಗೊತ್ತಾಗ್ತಿರ್ಲಿಲ್ಲ. ನನ್ಗೆ ಎರಡಲ್ಲಿ ಕನ್ಫ್ಯೂಷನ್ ಇದೆ. ಆ ಎರಡರಲ್ಲಿ ಯಾವ ಚೆನ್ನಾಗಿ ಕಾಣಿಸ್ತಿದೆ ಅಂತ ಇವಾಗ ಲಚ್ಚುನೇ ಹೇಳ್ತಾ ಇದ್ದೆ. ತೆಗೆದು ತೋರ್ಸು,
ಆಕ್ಚುಲಿ ಎರಡು ತುಂಬಾ ಚೆನ್ನಾಗಿದೆ, ಸರಿನಾ? ಅಂದ್ರೆ ಎರಡು ಡಿಫ್ರೆಂಟ್ ಆಗಿದೆ. ಬಟ್ ಏನಪ್ಪಾ ಅಂತ ಅಂದ್ರೆ ಇದ್ರಲ್ಲಿ ಅಲ್ಲ ಅಕ್ಕ ಚೋಕರು ಆಲ್ಮೋಸ್ಟ್ ಸಿಮಿಲರ್ ಪ್ಯಾಟರ್ನ್. ಸೊ ನಾನು ಹೇಳಿದೆ ಇದು ಪಿಂಕ್ ತಗೋ, this is ತುಂಬಾ ಪಿಂಕ್ ತಗೋ because ಇದು ತುಂಬಾ ಡಿಫ್ರೆಂಟ್ ಆಗಿದೆ, ಸಮಥಿಂಗ್ ಯೂನಿಕ್ ಆಗಿದೆ.
ಕತ್ತಲ್ಲಿ ತೋರ್ಸು.
ಆ್ಯಂಡ್ ಅರುಣ್ಗೂ ಇದೇ ಇಷ್ಟ ಆಯ್ತು, ಮಮ್ಮಿಗೂ ಇದೇ ಇಷ್ಟ ಆಯ್ತು, ನನಗೂ ಇದೇ ಇಷ್ಟ ಆಯ್ತು, ಇದೇ ಇಷ್ಟ ಆಗಿತ್ತು.
ಪುನೀತ್ಗೂ ಫಸ್ಟ್ ಇದೇ ಇಷ್ಟ ಆಗಿದ್ದು. ಬಟ್ ಏನಪ್ಪ ಅಂದ್ರೆ ಅದರಲ್ಲಿ 1 ಗ್ರಾಮ್ gold ಜಾಸ್ತಿ ಬರುತ್ತೆ, ಅದಕ್ಕೆ ತಗೋ. ಮತ್ತೆ ಇದಕ್ಕೆ ಬಂದು ಈ ಬೀಡ್ಸ್ಗೆ 12,000 ರುಪೀಸ್ ಎಕ್ಸ್ಟ್ರಾ ಇದೆ.
ಎಕ್ಸ್ಟ್ರಾ ಕೊಡ್ತಾ ಇದೀವಿ.
ಸೊ ಬಟ್ ಏನಪ್ಪ ಅಂದ್ರೆ ಇದು 16 ಗ್ರಾಮ್ಸ್ ಇದೆ ಡಾಲರು. ಸೊ ಆ ಥರ
ಸಮಥಿಂಗ್ ಯೂನಿಕ್, ತುಂಬಾ ಡಿಫ್ರೆಂಟ್ ಆಗಿ, because same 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 ಏನಿದೆ ಅಂತ ಅವಳಿಗೆ ಅವಳೇ ಕನ್ಫ್ಯೂಸ್ ಆಗ್ತಾಳೆ.
ಇದು ಇಟ್ಕೊಂಡು ತೋರ್ಸು.
ನಾವು ಒಂದು ಫಿಕ್ಸ್ ಆಗಿ ಹೇಳ್ತೇವೆ, ಇಲ್ಲ ಅದು ಇಲ್ಲ ಇದು.
ನಾನಂತೂ ಪುನೀತ್ಗೆ ಇಲ್ಲ ಅಂದ್ರೂ ಒಂದು 100 ಸತಿ ಕೇಳ್ಬಿಟ್ಟಿದ್ದೀನಿ. ಇವಾಗ ಫುಲ್ ಕೋಪಕ್ಕೆ ಬಂದ್ಬಿಟ್ಟಿದ್ದಾರೆ ಅವರು. ಒಂದ್ ನಿಮಿಷ, ನಿನ್ ಕೈನೇ ತೋರಿಸ್ತಾ ಇದೆಯಾ ಬರೀ? ಸರಿ, ಚೆನ್ನಾಗಿದೆ ಕಣೆ ಎಲ್ಲ. ಯಾವುದೋ ಒಂದು ತಗೊಳ್ ನಡಿ ಅಷ್ಟೇ.
ಇಂಕಿ ಪಿಂಕಿ ಪಾಂಕಿ ಮಾಡು.
Inky pinky ponky, father had a donkey, donkey died, father cried, inky pinky ponky ಇದೆ ಅಷ್ಟೇ. ಓಕೆನಾ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಡಿಫ್ರೆಂಟ್. ನನ್ನ ಹತ್ರ ಈ ಥರದ್ದು ಒಂದು ಕಾನ್ಸೆಪ್ಟ್ ಅಲ್ಲಿ ಇದೆ ಅಂತ ಡಿಫ್ರೆಂಟ್. ನಂಗೆ ನಿಮ್ಗೆ अच्छा लगा रे ಅಕ್ಕ, ಅದಕ್ಕೆ अच्छा नहीं लगा ये तो ले ले ताकि यही.
ಅಲ್ಲ, ಪ್ಯಾಟರ್ನ್ ಸ್ವಲ್ಪ ರೆಕಾರ್ಡ್ ಮಾಡ್ಕೋತೀನಿ.
ಆಕ್ಚುಲಿ ನೋಡು, ಲಕ್ಷ್ಮಿ ಇದೆ, ಲಕ್ಷ್ಮಿ ಇದೆ, ಇದು ಪೀಕಾಕ್ ಇದೆ, ಪೀಕಾಕ್ ಇದೆ, ಹಿಂಗ್ ಮಣಿ ಇದೆ, ಹಿಂಗ್ ಮಣಿ ಇದೆ, ಇಷ್ಟು ಮಾತ್ರ ಇಲ್ಲ ಅಷ್ಟೇ.
ಹ್ಮ್ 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 ಇಲ್ಲಿ ಒಂದೊಂದು ಇದಿದ್ಬಿಟ್ಟಿದ್ರೆ
ಚೆನ್ನಾಗಿರೋದು ಅವಾಗಿದೆ, ಏನೋ 1000% ಶ್ಯೂರ್ ಆಗಿರೋದು.
ಇದು ನೋಡಿ, ಇದು ಹೀಗಿದೆ ಬಿಡ. ಪಿಂಕ್
ನಿಂಗೆ ಇಷ್ಟ ಆಯ್ತಲ್ವಾ?
ಸರ್, ಇದು ನಿಮ್ಮದು ಪೇಮೆಂಟ್ ಹೇಗೆ ಮಾಡ್ತೀರಾ ನೀವು? ಫೋನ್ಪೇ ಮಾಡೋದಾ? ಇದನ್ನ ಅಲ್ಲಿ ಪೋಸ್ಟ್ ಮಾಡಿ ಆಯಿತಾ?
ಅದು ಕೊಡಲ್ವಾ? ಅದು ದಾರ ಕೊಡ್ತಾರೆ.
ಕಿರಣ್ ನೋಡು.
ಝೀರೋ
ಸೊ ಗೈಸ್, ಫೈನಲಿ ನಾನು ಆ ಒಂದು ಪಿಂಕ್ ಕಲರ್ನೇ ತಗೊಳ್ಳೋಣ ಅಂತ ಡಿಸೈಡ್ ಮಾಡಿಕೊಂಡೆ. Because ಇನ್ನೊಂದು ಬಂದು ಡಿಟ್ಟೋ ನನ್ನ ಚೋಕರ್ ಥರನೇ ಅನಿಸ್ತಿತ್ತು ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡೆ. ಆ್ಯಂಡ್ ಇದು ಬಂದು ಓವರ್ ಆಲ್ ವೇಟ್ ಬಂದು 29.39 ಗ್ರಾಮ್ಸ್ ಇದೆ. ಬಟ್ ಅದರಲ್ಲಿ gold ಬಂದು 16 ಗ್ರಾಮ್ಸ್ ಕಂಪ್ಲೀಟ್ gold ಇರೋದು. ಹಾಗೂ ಬೀಡ್ಸ್ ವೇಟ್ನ ಕೌಂಟ್ ಇರುತ್ತೆ. ಬಟ್ ಬೀಡ್ಸ್ದು ಪ್ರೈಸ್ ಬಂದು ಅವರು gold ಪ್ರೈಸಿಗೆ ಹಾಕಲ್ಲ, ಬೀಡ್ಸ್ದೇ ಸೆಪ್ರೇಟ್ ಪ್ರೈಸ್ ಅಂತ ಇರುತ್ತೆ. ಆ್ಯಂಡ್ ಅದು ಬಂದು ಒರಿಜಿನಲ್ ಬೀಡ್ಸ್ ಅಂತ ಕೂಡ ಹೇಳ್ತಾ ಇದ್ರು. ಸೊ ಮತ್ತು ಅಂದರೆ ರೀಸೇಲ್ ವ್ಯಾಲ್ಯೂ ಇದೆ, ಮಲಬಾರಲ್ಲೇ ಸೇಲ್ ಮಾಡಿದ್ರೆ ಅದಕ್ಕೆ ರೀಸೇಲ್ ವ್ಯಾಲ್ಯೂ ಇದೆ. ಸೊ ಅದಕ್ಕೇ ಅದನ್ನು ತಗೊಂಡೆ. ಸೊ ಫೈನಲಿ ಅಂದ್ಕೊಂಡು ಬಂದಿದ್ದೆ ಒಂದು, ತಗೊಂಡಿದ್ದೆ ಒಂದು ಅನ್ನೋ ಥರ ಆಯಿತು. ಬಟ್ ಸ್ಟಿಲ್ ನನಗೆ ಖುಷಿ ಇದೆ, ಚೆನ್ನಾಗಿರೋದೇ ಪೀಸ್ ತಗೊಂಡಿದ್ದೀನಿ ಅಂತ ಅನ್ನಿಸ್ತಿದೆ. ನಿಮ್ಗೆ ಹೇಗೆ ಅನ್ನಿಸ್ತಿದೆ, ಅದು ಹೇಗೆ ಕಾಣಿಸ್ತಿದೆ ನಿಮಗೆ ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯಿತಾ. ಸೊ ಈ ಒಂದು ನೆಕ್ ಪೀಸ್ನ ನಾನು ತಗೊಂಡಿದ್ದು, ಇದನ್ನು ಇನ್ನೂ ಹಾಕೊಂಡಿಲ್ಲ ನಾನು, ಇದುವರೆಗೂ ಸಹ ಹಾಕೊಂಡಿಲ್ಲ. ಗೊತ್ತಿಲ್ಲ, ಯಾವುದಾದ್ರೂ ಒಂದು ಒಳ್ಳೆ ಒಕೇಶನ್ಗೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಹಾಗಿದ್ದೀನಿ. ಮತ್ತು ಅದು ಪಿಂಕ್ ಬೀಡ್ಸ್ ಇರೋದ್ರಿಂದ ಅದನ್ನ ತುಂಬ ನೋಡಿ ಮ್ಯಾಚ್ ಮಾಡಿ ಹಾಕ್ಕೋಬೇಕು. ಸೊ ನೋಡೋಣ, ಯಾವಾಗಲಾದರೂ ಹಾಕೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ಏನು ತಗೊಂಡ್ರಿ ಆ್ಯನಿವರ್ಸರಿಗೆ, ಏನು ತಗೊಂಡ್ರಿ ಅಂತ. ಸೊ ಈ ಬಾರಿ ಆ್ಯನಿವರ್ಸರಿಗೆ ಇದನ್ನು ತಗೊಂಡಿದ್ದು. ಆ್ಯಂಡ್ ಅದೊಂದು ನೆನಪು ತುಂಬ ಸಖತ್ತಾಗಿರುತ್ತಲ್ವ, ಲೈಕ್ ಇದು ನನ್ನ ಇಷ್ಟನೇ ಆ್ಯನಿವರ್ಸರಿಗೆ, 7th ಆ್ಯನಿವರ್ಸರಿಗೆ ನಾನು ಇದನ್ನ ತಗೊಂಡೆ ಅನ್ನೋ ಒಂದು ಖುಷಿ ತುಂಬ ಜಾಸ್ತಿ ಇದೆ ನನಗೆ. So yes guys,
Choker box ಇಲ್ವಾ?
ಏ, ದೊಡ್ಡ ಬಾಕ್ಸ್ ಇದೆ, ಸುಮ್ಮನೆ.
ಅಲ್ಲ, ಚೋಕರ್ ಬಾಕ್ಸ್.
ಇಲ್ಲ ಇಲ್ಲ ಇಲ್ಲ, ಅದು ಬಿಟ್ಕೊಳ್ಳ, ಅದು ಬಿಟ್ಕೊಳ್ಳ.
ಲಡ್ಡು, ಅದೆಲ್ಲ ಕ್ಲೇಮ್ ಎಲ್ಲ ಆಯ್ತಾ ನಮ್ದು?
ಇಲ್ಲ.
ಎಷ್ಟು ಎಕ್ಸ್ಟ್ರಾ?
ಅಂದ್ರೆ ಇವಾಗ ಹಳೇದಲ್ಲಿ.
ಇದು ನೋಡಿ. ಓಕೆ.
ಚೋಕರ್ ಬಾಕ್ಸ್ ಇಲ್ವಾ ಮ್ಯಾಮ್?
ಒಂದ್ಸತಿ ನೋಡ್ಬಿಡಿ ಮ್ಯಾಮ್, ಒಳಗಿದ್ಬಿಡಿ. ಹ್ಯಾಪಿ.
ಹ್ಯಾಪಿ. ಫೈನಲಿ ಒಂದ್ ತಿಂಗಳು ಆಗಕ್ ಬರ್ತಾ ಇಲ್ಲ, ಒಂದ್ ತಿಂಗಳು ಆಗಿಲ್ಲ ಇನ್ನು, 20 ಡೇಸ್ ಆಯ್ತು.
ನಿಮ್ದು ಬಾಕ್ಸ್ ಕೊಡ್ತೀನಿ, ಇದು ತಕೊಳ್ಳಿ ಮ್ಯಾಮ್.
Thank you Lachchu, thank you.
okay. ಒಂದು ಸೆಕೆಂಡ್ ನಿಮ್ದು.
Finally
on ಒಳ್ಳೆ ಕಾಣಿಸ್ತೈತೆ ಹೇಳು.
ಫೈನಲಿ ನನ್ನ anniversary gift ಬಂದಾಯ್ತು.
Okay guys, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಮತ್ತು ಸ್ವಲ್ಪ ಇನ್ಫಾರ್ಮೇಷನ್ನ ಕೂಡ ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಯಾವ ರೀತಿಯಾಗಿ ನೀವು gold scheme ನ ಹಾಕೋಬೋದು, ಯಾವ ರೀತಿಯಾಗಿ ಅಂದರೆ ಒಂದೇ ಸತಿ ನಾವು ದುಡ್ಡನ್ನ ತೊಗೊಂಡು ಹೋಗ್ಬಿಟ್ಟು ತೊಗೋಬೇಕು ಅಂದರೆ ಯಾರಿಗೇ ಆಗಲಿ ಆಗಲ್ಲ. ಬಟ್ ತಿಂಗಳ ತಿಂಗಳ ನಾವು ಇಷ್ಟು ಸೇವಿಂಗ್ಸ್ ಮಾಡಿಬಿಟ್ಟು ನಾವು gold ತಗೋತೀವಿ ಅಂದರೆ ಪ್ರತಿಯೊಬ್ಬರು ಕೂಡ ಮಾಡ್ಬೋದು. 10,000ನೇ ಕಟ್ಟಬೇಕು ಅನ್ನೋ ಅವಶ್ಯಕತೆ ಇಲ್ಲ, ನೀವು 3,000, 5,000 ಎಷ್ಟು ಬೇಕಾದರೂ ನೀವು ಕಟ್ಬೋದು. ಸೊ ನೀವು ಕೂಡ ಲೈಕ್ ಏನಾದರೂ ನಿಮಗೂ ಕೂಡ gold ತಗೋಬೇಕು ಅಂತ ಅಂದರೆ, ಪ್ರತಿ ಮಂತು ನಿಮಗೆ ಅಷ್ಟು ಸೇವ್ ಏನಾದರೂ ನೀವು ಮಾಡ್ತೀರಾ ಅಂತಂದರೆ, ದಯವಿಟ್ಟು ನೀವು ಈ ಥರ gold ಸ್ಕೀಮ್ನ ಹಾಕೊಳ್ಳಿ ಅಂತ ಹೇಳ್ತೀನಿ. ಎಲ್ಲ ಕಡೆ ಎಲ್ಲಾದರೂ ಒಂದು ಕಡೆ ಕೇಳಿ, ತುಂಬ ಕಡೆ ಈ ಥರ gold ಸ್ಕೀಮ್ಸ್ ಎಲ್ಲ ನಡೆಯುತ್ತೆ. ಯಾವ ಕಡೆ ತುಂಬ ಜಾಸ್ತಿ ನಿಮಗೆ ಹೆಲ್ಪ್ಫುಲ್ ಅಂದರೆ ತುಂಬ ಈ ಥರ ಚಾರ್ಜಸ್ ಎಲ್ಲ ಕಡಿಮೆ ಬೀಳುತ್ತೋ ಅಲ್ಲಿಗೆ ನೀವು gold scheme ಹಾಕೊಳ್ಳಿ ಅಂತ ಹೇಳ್ತೀನಿ. ಆ್ಯಂಡ್ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಹಾಗೂ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.